ಓಂ ಶಕ್ತಿ, ಓಂ ಶಕ್ತಿ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ సో ఇప్పుడు కళొచ్చింది చూడి, మా శక్తుల దగ్గర చూస్తే ఇప్పుడు కళొచ్చింది. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ MASM ಸೇರಿದ ಎಲ್ಲ ಗುಂಪಿನ ನನ್ನ ಆದಿಶಕ್ತಿಗಳಿಗೆ ಮೊಟ್ಟ ಮೊದಲ ಬಾರಿಗೆ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳು.
నేను మాట్లాడతాను, మాట్లాడతాను.
ಇವತ್ತು ಒಬ್ಬ ಶಾಸಕನಾಗಿ ನಿಮ್ ಮುಂದೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ನನಗೆ ಶಕ್ತಿ ಕೊಟ್ಟಿರ್ತಕ್ಕಂಥ ಈ ಎಲ್ಲಾ ಶಕ್ತಿಗಳು. ಬಹುಶಃ ನಾನು ಕೂಡ ಊಹಿಸಿರ್ಲಿಲ್ಲ ಅಷ್ಟು ಸಾವಿರ ಓಟ್ ನನಗೆ ಬರುತ್ತೆ ಅಂತ. ಸಾಕಷ್ಟು ಜನ ಕರೆಕ್ಟ್ ಟೈಮ್ಗೆ ಎಲೆಕ್ಷನ್ ಟೈಮ್ ಬರ್ತಾರೆ, ಓಂ ಶಕ್ತಿ ಕಾಣಿಸ್ಕೊಂತಾರೆ. ಏನಕ್ಕೆ ಅಂದ್ರೆ ಆ ಟೈಮಲ್ಲಿ ಬಸ್ಗಳು ಹಾಕಿದ್ರೆ ಮಾತ್ರ ಓಟ್ ಹಾಕ್ತಾರೆ ಅನ್ನೋ ಒಂದು ಗಿಮಿಕ್ ಇದೆ. ಶಕ್ತಿಗಳು ನೀವು ಅರ್ಥ ಮಾಡ್ಕೊಂಡು ಡೂಪ್ಲಿಕೇಟ್ ಯಾರು, ಒರಿಜಿನಲ್ ಯಾರು ಅಂತ. ಆ ಟೈಮ್లో ఎప్పుడు కావాలో అప్పుడు మీకు బస్ కావాలన్నా, మీకు బస్ కావాలన్నా అనేసి ಸಾಕಷ್ಟು ಜನ ನಾಯಕರು ಅನ್ಕೊಂಡಿದ್ರು, ಬಹುಶಃ ಸಮೃದ್ಧಿ ಮಂಜುನಾಥ್ ಗೆದ್ಬಿಟ್ಟಿದ್ದಾನೆ, ನೆಕ್ಸ್ಟ್ ಬಸ್ ಹಾಕಲ್ಲ ಅಂತ. ನಾನು ಆ ಮಾತು ಮಾಡ್ದ? ನಾನು ಇವತ್ತು ನಿಮ್ ಮಾತು ಕೊಡ್ತಾ ಇದ್ದೀನಿ, ಈ ಸಮೃದ್ಧಿ ಮಂಜುನಾಥ್ ಮುಳಬಾಗಿಲು ಇರೋ ತನಕ, ನೀವ್ ಇಟ್ಕೊಳ್ಳೋ ತನಕ ಆ ಶಕ್ತಿ ನಾನು ದರ್ಶನ ಮಾಡಿಸೇ ಮಾಡಿಸ್ತೀನಿ ನಿಮ್ಗೆ. ಪ್ರತಿ ವರ್ಷ ನಿಮಗೆ 50,000ರಿಂದ 60,000 ಜನ ಶಕ್ತಿಗಳನ್ನ ದರ್ಶನ ಮಾಡ್ತಕ್ಕಂಥ ಭಾಗ್ಯ ಆ ಶಕ್ತಿ ನನಗೆ ಕೊಡ್ಲಿ ಅಂತ ಆದಿಪರ ಶಕ್ತಿ ನಾನು ಕೇಳ್ಕೊಂತ ಇದ್ದೀನಿ. ಇವತ್ತು ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಇದು. ಬಹುಶಃ ಇಷ್ಟೊಂದು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿರೋದು ನೋಡಿದ್ರೆ ನನಗೆ ಒಂಥರ ಆಶ್ಚರ್ಯ ಆಯ್ತು. ಎಲ್ಲ ಒಂಥರ ಇವತ್ತು ನಮ್ಮ ಇಡೀ ನೇತಾಜಿ ನಗರ ಫುಲ್ ಎಲ್ಲ ಇವತ್ತು ನಮ್ಮ ಶಕ್ತಿಗಳದೇ ಹವಾ ತುಂಬಿದೆ. ಒಂದು ಆ ತಾಯಿ ಹತ್ರ ಕೇಳ್ಕೊಂಬನ್ನಿ, ಮುಳಬಾಗಲ್ ತಾಲೂಕಲ್ಲಿ ಜನ ಚೆನ್ನಾಗಿದ್ರೆ ಮಾತ್ರ ನಾವು ನೀವು ಚೆನ್ನಾಗಿರಕ್ ಸಾಧ್ಯ ಆಗುತ್ತೆ. ನೀವು ಮಾಡ್ತಕ್ಕಂಥ ಪೂಜೆಯಲ್ಲಿ ಒಂದು ಪೂಜೆ ನನ್ನ ತಾಲೂಕು ಅಭಿವೃದ್ಧಿ ಚೆನ್ನಾಗಾಗ್ಲಿ, ಮಳೆ ಬರ್ಲಿ, ರೈತ ಚೆನ್ನಾಗಿರ್ಲಿ, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ಲಿ ಅಂತ ಪೂಜೆ ಮಾಡಿ. ಬಹುಶಃ ನೀವು ಇಟ್ಟಿರ್ತಕ್ಕಂಥ ಒಂದು ಪೂಜೆ, ನೀವೇನು ನನ್ನ ತಾಯಂದಿರು ವರ್ಷಕ್ಕೊಂದ್ಸರಿ ಎಲ್ಲೂ ಹೋಗಲ್ಲ, ವರ್ಷಕ್ಕೊಂದ್ಸರಿ ಮಾತ್ರ ನೀವು ಹೋಗ್ತೀರಾ. ಬಹುಶಃ.